Hello
ನಮಸ್ಕಾರ ಬೆಂಗಳೂರು.
ಬೆಂಗಳೂರು. ಬೇಗನೆ ಬಂದು ನೋಡು, 10 ನಿಮಿಷ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಜಸ್ಟ್ ಎಲ್ಲರೂ ಸೇರಿ ಇದು ಒಂದು ಗ್ರೂಪ್ ಕಮ್ಯುನಿಟಿ ರೈಡ್. ಇದು ಫಿಫ್ತ್ ರೈಡ್ ಅನ್ಕೋತಾ ಇದ್ದೀನಿ. ಫಿಫ್ತ್ ರೈಡಲ್ಲಿ ನಾವಿವಾಗ Burnout ಅಂತ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ಗೋ ಕಾರ್ಟ್ ಅಂತ ಒಂದು ಈಗ ಚಿಕ್ಕದಾಗಿ ನೀವು ನೋಡಿರ್ತೀರ, ಲೈಕ್ ರೇಸಿಂಗಲ್ಲಿ ಇರುತ್ತಲ್ಲ ಆ ಟೈಪು ಒಂದು ಗೋ ಕಾರ್ಟಿಂಗ್ ಇದೆ. ಸೊ ಅದು ಅಂಟಿಲ್ ರಾತ್ರಿಯಿಂದ ಹಿಡಿದು ಮಾರ್ನಿಂಗ್ 4 AM ತನಕನೂ ಓಪನ್ ಇರುತ್ತೆ. 10 ಮೆಂಬರ್ಸ್ ಬರ್ತಾ ಇದ್ದಾರೆ. ಕನ್ಫರ್ಮ್ ಆಗಿ ಇವಾಗ 5 ಮೆಂಬರ್ಸ್ ಹೋಗ್ತಾ ಇದ್ದೀವಿ. ವಿಧಾನಸೌಧ ಹತ್ರ 4 ಜನ ಬರ್ತಾ ಇದ್ದಾರೆ, ಹೆಬ್ಬಾಳ ಹತ್ರ 3 ಜನ ಸಿಗ್ತಾ ಇದ್ದಾರೆ. ಸೊ ಇವಾಗ ನಾನು ಅವಿನೇಶ್ನ ಮೀಟ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀನಿ. ವಿಧಾನಸೌಧದಲ್ಲಿ ಮೀಟ್ ಮಾಡಿಕೊಂಡು ಸೊ ಅಲ್ಲಿಂದ ಹೋಗೋಕ್ಕೆ ಒಂದು almost half an hour to 1 hour ಬೇಕಾಗುತ್ತೆ. ಸೊ ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಇರುತ್ತೆ ಏನೆಲ್ಲ ತೋರಿಸ್ಕೊಡ್ತೀನಿ ಮುಂದೆ ವೀಡಿಯೋದಲ್ಲಿ.
A few moments later.
Vidhana Soudha ಹತ್ರ ಬಂದಿದ್ದೀವಿ. ಇಲ್ಲಿಂದ 4 to 5 members ಬರ್ತಾ ಇದ್ದಾರೆ. ವೆಯ್ಟ್ ಮಾಡಬೇಕಾಗೋಣ ಇವಾಗ. ವಿಧಾನಸೌಧ ವಿಧಾನಸೌಧ. ನಾನು ಎಷ್ಟೋ ದಿನ ಆಯಿತು ಫ್ರಂಟಲ್ಲಿ ಬಂದು ಬರ್ದೆ. ಇದೆ ನೋಡ್ರಪ್ಪ ವಿಧಾನಸೌಧ. ಸೊ ಇದೊಂದು ಪಾಯಿಂಟಲ್ಲಿದ್ದೀವಿ ಇವಾಗ. ಇವಾಗ ಇಲ್ಲಿಂದ 1 2 3 4 4 ಬೈಕ್ಗಳಿದೆ. ಸೊ ಎಲ್ಲ ಬಂದಮೇಲೆ ನೆಕ್ಸ್ಟ್ ಇಲ್ಲಿಂದ ಹೊರಡೋದು. ಏನೋ ಸುಹಾಸ್, ಆರಾಮೇನಾ?
ಏನು ಆರಾಮಪ್ಪ, ಆಬ್ವಿಯಸ್ಲಿ.
ಆರಾಮೇನಾ?
Okay, okay, okay.
ಸಾರಿ.
<laughs>
ಇನ್ನೊಬ್ರು ಬರ್ತಾವ್ರೆ, ಅವ್ರು ಕಳ್ದೋಗ್ಬಿಟ್ರು ಮಧ್ಯದಲ್ಲಿ.
ಸಂದೀಪ್.
ಸ್ಯಾಂಡಿ.
ಹಾಂ ಎಸ್, ಹಾಯ್.
Avinesh. Nice bro. Hi bro.
ಗೊತ್ತಾಯ್ತು. ಸೊ 7 ಬೈಕ್ಸ್ ಬಂದಿದೆ, ಹೊರಡ್ತಾ ಇದ್ದೀವಿ ಅಲ್ಲಿಗೆ. ಓ ಇಲ್ಲಿಂದ 20 ಕಿಲೋಮೀಟರ್ಸ್ ಇದೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಜಸ್ಟ್ ವಿಲ್ಸನ್ ಗಾರ್ಡನ್ ರೋಡ್ ಹತ್ರ ಬಂದಿದ್ದೀವಿ ಇವಾಗ. ಓಕೆ, ನೈಟ್ ಆದರೂ ಇನ್ನೂ ಎಷ್ಟು ಟ್ರಾಫಿಕ್ ಇದೆ ಅಂದರೆ ಪಾ ದೇವ, ಬೆಂಗಳೂರು ಲೈಫಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಇದೆ. 1 2 3 4 5 6 7, total 7 bikes, 7 members.
ಇಲ್ಲೇ ಟೈಮ್ ಆಗೋಗಿದೆ, ಇನ್ನು ಅಲ್ಲಿ ಹೋಗಿ ಜಸ್ಟ್ ವರ್ಕೌಟ್ ಮುಗಿಸ್ಕೊಂಡು ಏನೋ ಸ್ವಲ್ಪ ತಿನ್ಕೊಂಡು ಹೊರಡೋದು ಅಷ್ಟೇ. ಯಾರೂ ಇಲ್ಲ, ಯಾರೂ ಇಲ್ಲ. ಹೇ
ಬ್ರೋ, ಮುಂದೆ ಒನ್ ವೀಲ್ ಆಗೋಣ ಅಂತ ಇದ್ದೀನಿ.
ಹಾಂ ಮುಂದೆ ಏ ಬೇಡ ಕಣ, ಬೇಡ. ಹಾಂ
12 o'clock midnight.
ಇವಾಗ ರೀಚ್ ಆದ್ವಿ, ಒಳಗಡೆ ಹೋಗೋಣ ಇವಾಗ. ಏ ರಶ್ ಇದೆ ಗುರು, ಹೆವಿ ರಶ್ ಇದೆ. ಇಷ್ಟೊಂದು ವೆಹಿಕಲ್ಸ್ ಬಂದ್ಬಿಟ್ಟಿದೆ ಆಲ್ರೆಡಿ. ಓ Burnout ಇದೆ, go karting
ಬಂದ್ರ
ಅವನು ಎಗ್ರಿದ್ ನೋಡೆ ನನಗೆ ಭಯ ಆಗೋಯ್ತು.
ಎಂಟ್ರಿ. ಏನಾಯ್ತಾ?
ಇದಾರೆ, ನಾವು ಚಿಲ್ ಮಾಡೋಣ ನಮ್ಮ
ಓಕೆ, ಲಿಸ್ಟ್ ಕೊಟ್ಬಿಟ್ಟು ಬಂದ್ಬಿಡೋಣ.
ತಲೆ ಕೆಡ್ಸ್ಕೊಬೇಡಿ.
ಸಾಗರವಾಗಿದೆ ದೇವ್ರೇ, ಇಷ್ಟು ರಶ್ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ತುಂಬ ರಶ್ ಇದೆ. ವೀಕೆಂಡಲ್ಲಿ ಬಂದರೆ ಹಿಂಗೆ ಇರುತ್ತೆ. ರಂಗ ಇವಾಗ ನಾವು ಅಲ್ಲಿ ನಿಂತ್ಕೊಂಡ್ರೆ ಪಕ್ಕ ವೇಟಿಂಗ್ ಲಿಸ್ಟಲ್ಲಿ ಇದ್ದೇ ಇರ್ತೀವಿ. ಆಲ್ಮೋಸ್ಟ್ 1 ಅವರ್ ವೆಯ್ಟ್ ಮಾಡಲೇಬೇಕು.
ಲಿಸ್ಟ್ ಕೊಟ್ಬಿಟ್ಟು ಬಂದ್ಬಿಡೋಣ.
ಹಾಂ ಓಕೆ, ಓಕೆ. ಸಿಕ್ಕಾಪಟ್ಟೆ ವೇಟಿಂಗ್ ಲಿಸ್ಟ್ ಇದೆ. ತುಂಬ ಚಿಕ್ಕದಿದೆ. ಸೊ ಫಸ್ಟು ರಿಜಿಸ್ಟರ್ ಮಾಡಬೇಕು, ಅದಕ್ಕೆ ಫಸ್ಟು ಸ್ಕ್ಯಾನ್ ಮಾಡಬೇಕು.
ಓ I love man ಅಂತ ಎಲ್ಲದೂ ನಾನೇ ಯಂಗೆಸ್ಟ್ ರೈಡ್ಗಳು.
Bro, Nihar category ಕೊಟ್ಬಿಟ್ಟವ್ರು ಇವತ್ತು.
ಓ ಬ್ರೋ, ಇದೆ ನೋಡಿ ಬ್ರೋ.
ನಿಹಾರ್, ನಿಹಾರ್, ನೀ ತಲೆ ಕೆಡಿಸ್ಕೋಬೇಡ, ನಿನ್ ಕ್ಯಾಟಗರಿ ಕೊಟ್ಟವ್ರೆ.
ಬ್ರೋ, ಧೈರ್ಯದಿಂದ ಮಾಡ್ಬೋದು.
Registration is complete. Register ಎಲ್ಲ ಆದಮೇಲೆ ನಮಗೆ 1.5 hour wait ಮಾಡಬೇಕಾಗಿತ್ತು. ಸೊ ನಾವು ಒಂದು ಅಲ್ಲೇ ನಾವು ಸ್ನ್ಯಾಕ್ಸ್ ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಅದಾದಮೇಲೆ ಅಲ್ಲಿ ಲಿಸ್ಟ್ ಬಂತು ನಮ್ಮದು. ನಾವು ಅಲ್ಲಿಂದ ಪಿಟ್ ಸ್ಟಾಪಿಗೆ ಹೋಗಿ ರೆಡಿ ಆದ್ವಿ. ಎಸ್, ಇವಾಗ 14 ಬ್ಯಾಚ್ ನಡೀತಾ ಇದೆ. We are into this. Okay, okay, 16 laps ಇರುತ್ತೆ. ಸೊ ಅವಾಗೆಲ್ಲ ಸೆಟ್ಟಾಗಿ ಕೂತಿದ್ದಾರೆ ಎಲ್ಲ ಬಾಯ್ಸು. ನೆಕ್ಸ್ಟ್ ಅದೊಂದು ಅವ್ರ ಬ್ಯಾಚ್ ಆದಮೇಲೆ ನಮ್ಗೆ ನೆಕ್ಸ್ಟ್ ಬಿಡ್ತಾರೆ. Okay, go kart, let's enjoy. ನಮ್ಮದು ಲ್ಯಾಪ್ ಸ್ಟಾರ್ಟ್ ಆಯಿತು. ಓಕೆ, ಏ lap has been started. Okay, okay, cool, cool. Cool, cool.
Sexy man, sexy. It's so super. Shit. Ah. What's up, what's up? What's up, what's up?
Slowly slowly, reverse ಬಾ, ರಿವರ್ಸ್ ಬಾ. Wait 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 wait. Okay, thank you. <laughs> Crash ಆಯಿತು. ಏ ಏ ಏ ಏ. ಗೋಪ್ರೋ ಬಿದ್ದು ಒಡೆದು ಎಲ್ಲ ಈ ಒಂದು ಸ್ಕ್ರೀನ್ ಗಾರ್ಡು ಕಾಪಾಡಿದೆ ನಂದು ಎಲ್ಲದನ್ನು. ಸೊ ಇದೆಲ್ಲ ಮುರಿದೋಗಿದೆ ಕಟ್ಟಾಗಿ. ಇಲ್ಲಿ ಹಾಕಿದ್ದು ಎಲ್ಲ ಅದೇನಾಯ್ತು ಅಂದರೆ ಸ್ಪಿನ್ ಆಗಿ ಬಂದು 3 ಕ್ರ್ಯಾಶ್ ಆಯಿತು, ಅಲ್ಲಿ ಲೂಸ್ ಆಗಿ ಬಿದ್ದು ಹೋಗ್ಬಿಟ್ಟಿದೆ. ಓಕೆ, ಗೋಪ್ರೋ ಬಿದ್ದೋಗಿ ಲ್ಯಾಪ್ಸ್ ಅರ್ಧ ಹೋಗ್ಬಿಡ್ತು. ಸೊ ಇವಾಗ ಸ್ವಲ್ಪ ಗೋಪ್ರೋ ಡ್ಯಾಮೇಜ್ ಆಗಿದೆ, ಲೈಟಾಗಿ ಸ್ಕ್ರ್ಯಾಚ್ ಆಗಿದೆ. ಸೊ ನೋ ಇಶ್ಯೂಸ್. ಸದ್ಯ ಅದಕ್ಕೆ ಸ್ಕ್ರೀನ್ ಗಾರ್ಡ್ ಆಗಿದೆ, ಅದರಿಂದ ಬಚಾವಾಗಿದ್ದೀನಿ. ಸೈಕಿದೆ ಮಾತ್ರ ಪ್ಲೇಸು ಎಲ್ಲ ನೋಡಿ ಎಂಜಾಯ್. ಬಟ್ ಅರ್ಧ ಲ್ಯಾಪ್ಸ್ ಹೋಗ್ಬಿಡ್ತು, ನೋಡೋಣ. ಸದ್ಯಕ್ಕೆ ಬಂದು ಸಾಕು, ಸ್ವಲ್ಪ ಬಂದಿದೆ, ರೆಕಾರ್ಡ್ ಆಗಿದೆ. ಈಗ ಎಲ್ಲ ಮುಸ್ತಾಫರ್ ಆಗಿದ್ದಾರೆ, ಫೋಟೋಶೂಟ್ ನಡೀತಾ ಇದೆ. ಓಕೆ, ಆ ಲ್ಯಾಪ್ಸ್ದು ನಿಮಗೆ ಗೊತ್ತಾಗ ನೋಡ್ತೀರಾ, ಗೊತ್ತಾಗತ್ತೆ. ಇವಾಗ ಸ್ಪಿನ್ ನಡೀತಾ ಇದೆ. ಆಲ್ಮೋಸ್ಟ್ 3:30 4 ಗಂಟೆ ಎಲ್ಲ ಲ್ಯಾಪ್ಸ್ ಆದಮೇಲೆ ಇದು ಬರುತ್ತೆ. ರಿಜಿಸ್ಟರ್ ಮಾಡೋದು ಇದರಲ್ಲೇ. ಸೊ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು, ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಬರುತ್ತೆ. ಅದಾದಮೇಲೆ ನಮ್ಮದು ಟೈಮ್ ಲ್ಯಾಪ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಮ್ಗೆ ಒಂದು ಶೀಟ್ ಕೊಡ್ತಾರೆ, ನಾವು ಎಷ್ಟು ರೆಕಾರ್ಡ್ ಕಂಪ್ಲೀಟ್ ಮಾಡಿದ್ದೀವಿ ಅಂತ ಹೇಳಿ. ನಮ್ಮ ಒಂದು 14 ಪಿಟ್ ಸ್ಟಾಪ್ ಅಂದರೆ 14 ಗ್ರೂಪಲ್ಲಿ ಎಷ್ಟು ಜನ ಪಾರ್ಟಿಸಿಪೇಷನು ಮತ್ತು ಯಾವುದು ಬೆಸ್ಟ್ ಟೈಮಿಂಗ್ಸ್ ಅಂತ ಹೇಳಿ ಕೂಡ ಇಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಈ ಥರ ಇದೆ ನೋಡೋದಕ್ಕೆ. ಹೋಗೋಣ. ಹೇ ಹೇ ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.
We want to reach 1 million. Sarapakara, Sarapakara, Sarapakara.